ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ನಮ್ಮ ಮನೆಯಲ್ಲಿ ಮದುವೆ ಕಾರ್ಯಕ್ರಮ ಮತ್ತೊಂದು ಸ್ಟಾರ್ಟ್ ಆಗಿದೆ. ಆ ಥರದ್ದು ದೇವಕಾರ್ಯದ ವಿಡಿಯೋ ನಿಮ್ಮ ಮುಂದೆ ಹಂಚ್ಕೊಳತನು. ಅಂದ್ರೆ ನಮ್ಮ ಸೋದರತ್ತೆ ಮಗ ಚೈತನ್ ಅಂತ ಕಾಸ ಅವನ ಮದುವೆ. ಇದು ದೇವಕಾರ್ಯ ಶುಕ್ರವಾರ ದಿನ ಆಗಿತ್ತು. ನಂದೊಂದು ಸ್ವಲ್ಪ ಫೋನ್ ಪ್ರಾಬ್ಲಮ್ ಆಗಿರೋದ್ರಿಂದ ವಿಡಿಯೋ ಲೇಟ್ ಮಾಡಿ ಹಾಕತನು. ನಾವು ಇಲ್ಲಿಂದ ಹೋಗೋದ್ರೊಳಗಾಗಿ ಅಲ್ಲಿ ಅರಿಶಿನ ಶಾಸ್ತ್ರ ಸ್ಟಾರ್ಟ್ ಆಗಿತ್ತು. ಈ ರೀತಿ ಮದುಮಗನ ಮತ್ತು ಅದ್ರ ಬಾಜುಕ ಮತ್ತು ಮದುವೆ ಆಗೋ ಮುಂದೆ ಯಾರು ಮದುವೆ ಆಗ್ತಿರ್ತಾರಲ್ಲ ಅವ್ರನ್ನ ಕುಂಡ್ರಿಸ್ ಕಾಸ ಅರಿಶಿನ ಹಚ್ಚೆ. ಮೊದಲಿಗೆ ಅಂದ್ರೆ ನಾವು ದೇವಕಾರ್ಯ ಏನು ಶಾಸ್ತ್ರ ಮಾಡ್ತವಲ್ಲ ಅದಕ್ಕಿಂತ ಮೊದಲು ಅರಿಶಿನ ಹಚ್ಚೆ ಮದುಮಗನಿಗೆ ಪನ್ನೀರಿನ ಸ್ನಾನ ಅಂದ್ರೆ ಎಲ್ಲ ಥರ ಹಾಲು, ತುಪ್ಪ, ಆಮೇಲೆ ಹೂಗಳಿಂದ ಈ ರೀತಿ ಅಲಂಕಾರ ಮಾಡಿ ಕಾಸ ಅವನಿಗೆ ಅರಿಶಿನ ಶಾಸ್ತ್ರ ಮಾಡ್ತೀವಿ. ಆಮೇಲೆ ಹಂದ್ರಗಂಬ ಅಂತ ನಿಂದಿರ್ಸ್ತಾರೋ ಅದನ್ನು ಸೋದರ ಮಾವ ಸೋದರತ್ತೆನ ಹಂದ್ರಗಂಬ ತಂದು ಕಾಸ ಹಂದ್ರಗಂಬ ನಿಂದಿರ್ಸೋದು ಅದು ಉತ್ತರ ಕರ್ನಾಟಕದ ಶಾಸ್ತ್ರ ಆಗಿತ್ತು. ಈ ರೀತಿ ಅವೆಲ್ಲ ಶಾಸ್ತ್ರಗಳು ಆದಿಂದ ನಾವು ಅಲ್ಲೇ ಯಾವುದೇ ಮದುವೆ ಕಾರ್ಯ ಮಾಡಬೇಕಾದ್ರೂ ದೇವ ಕಾರ್ಯ ಪೂಜೆ ಮಾಡಬೇಕಾದ್ರೂ ಮಹಾಲಕ್ಷ್ಮಿ ಪೂಜೆ ಮಾಡಲೇಬೇಕು. ಲಕ್ಷ್ಮೀ ಪೂಜೆ ಈ ರೀತಿ ಅಲಂಕಾರ ಎಲ್ಲರೂ ಕೂಡಿ ಕಸ್ ಮುತ್ತೈದೆಯರು ಕೂಡ ಈ ರೀತಿ ಅಲಂಕಾರ ಮಾಡಿದ್ದು. ನಮ್ಮ ಸೋದರ ಅತ್ತೆಗಳು ಇಬ್ಬರದಾರು, ಒಬ್ಬರು ಅನ್ನಪೂರ್ಣ, ಒಬ್ಬಳು ಮಾದೇವಿ ಅಂತೇಳಿ. ಇವಳು ಮಾದೇವಿ ಅಂತ ಕಸ ನಮ್ಮ ಅತ್ತೆಯವರು, ಅವ್ರ ಮಗಂದು ಒಬ್ಬನೇ ಮಗ ಚೇತನ್ ಅಂತೇಳಿ ಅವ್ರ ಮದುವೆ ಆಗತ್ತಿತ್ತು. ಇವರು ನಮ್ಮ ಅಂಟಿ, ನಮ್ಮ ಕಾಕ, ಸೋದರ ಮಾವ, ಸೋದರತ್ತೆ ಅಂತ ಶಾಸ್ತ್ರಗಳನ್ನು ಇವನೊಂದು ಸ್ವಲ್ಪ ಅವ್ರು ಮಾಡಾಕತ್ತಿದ್ರು. ಈ ರೀತಿ ಎಲ್ಲ ಡೆಕೋರೇಷನ್ ಅಲಂಕಾರ ಭಾಳ ಚಂದ ಮಾಡಿದರು. ಇದನ್ನು ದೇವಕಾರ್ಯ ಪೂಜಾದ ಅಷ್ಟೇ ನಾನು ಈ ವಿಡಿಯೋದೊಳಗೆ ಐತಿ. ಅಂದ್ರೆ ಹಂದ್ರಗಂಬ ನಿಂದ್ರಿಸೋದು, ದೇವಕಾರ್ಯ ಮೇಲೆ ದೇವರಿಗೆ ರುದ್ರಾಭಿಷೇಕ, ಲಕ್ಷ್ಮೀ ಪೂಜಾ ಮತ್ತು ಲಲಿತಾ ಸಹಸ್ರನಾಮ. ನಾನು ಈ ಪಾರ್ಟ್ 1 ವಿಡಿಯೋದೊಳಗೆ ಇವನ್ನಿಷ್ಟೂ ಹಾಕಿದೆ ನಾನು. ಆಮೇಲೆ ಒಳಕಲ್ ಪೂಜಾದದು ಒಂದು ಲಾಂಗ್ ವಿಡಿಯೋ ಆಗಕತ್ತಿತ್ತು, ಅದಕ್ಕೆ ಅದನ್ನು ಇನ್ನೊಂದು ದಿನ ಹಂಚ್ಕೋತೇನು, ಅಂದ್ರೆ ನಾಳೆ ನಾಡಿದ್ರಲ್ಲಿ ಹಾಕ್ತಾನು. ದೇವಕಾರ್ಯ ಅಂದ್ರೆ ನಾವು ದೇವರ ನಮ್ಮ ಮನೆಯಲ್ಲಿ ದೇವರನ್ನೆಲ್ಲ ರುದ್ರಾಭಿಷೇಕ ಮಾಡಿ ಆಮೇಲೆ ವಧುವರನಿಗೆ ಏನು ಬಟ್ಟೆ ತಂದಿರ್ತೇವಲ್ಲ ನಾವು, ಸೀರೆ, ಆಮೇಲೆ ಅವನ ಅರಿವಿ, ಬಂಗಾರ, ಒಡವೆ ಎಲ್ಲ ಅವನ್ನೆಲ್ಲ ಇಟ್ಟು ಪೂಜೆ ಮಾಡಿ ಒಂದು ಮಹಾಲಕ್ಷ್ಮಿ ಪೂಜೆ ಮಾಡಿ ಕಾಸ ಮನೆಯಲ್ಲಿ ಮುತ್ತೈದೆಯರನ್ನೆಲ್ಲ ಕರೆದ ಉಡಿ ತುಂಬೆ ಆಮೇಲೆ ಮನೆ ದೇವರ ಆಮೇಲೆ ನಮ್ಮ ಸುತ್ತು ಪ್ರಾಂತ್ಯದಲ್ಲಿ ನಾವು ಹೋಗುತ್ತಾ ಇರೋ ದೇವಸ್ಥಾನಗಳಲ್ಲಿ ಅಂದರೆ ಈಗ ಬೆಳಗಾವದೊಳಗಂದ್ರೆ ದುರ್ಗಾದೇವಿ ಗುಡಿ, ಯಲ್ಲಮ್ಮನ ಗುಡಿ, ಮಹಾಲಕ್ಷ್ಮಿ ಗುಡಿ, ಈ ರೀತಿ ಬಸವಣ್ಣನ ಗುಡಿ, ಶಿವಾಲಯ, ಈ ರೀತಿ ಅವರು ಸುತ್ತು ಕಡೆ ಪ್ರಾಂತ್ಯದೊಳಗೆ ಯಾವ ದೇವ್ರು ಇರ್ತಾರಲ್ಲ ಅವರಿಗೆ ದೇವರಿಗೆಲ್ಲ ನೈವೇದ್ಯ ಕೊಟ್ಟು ದೇವರಿಗೆ ಒಂದು ಸಮರ್ಪಣೆ, ಹೂವಾಗಲಿ ನಮ್ಮ ಯಥಾ ಪ್ರಕಾರ ಸಮರ್ಪಣೆ ಮಾಡೋದು ಅದೊಂದು ದೇವಕಾರ್ಯ ಪದ್ಧತಿ ಅಂತೀವಿ. ಆಮೇಲೆ ಒಳಕಲ್ ಪೂಜೆ ಆದದು ಅದು ಒಂದು ತಲೆ ತಲಾಂತರದಿಂದ ಬಂದಂಥ ಪದ್ಧತಿ ಇರ್ತೈತಿ. ಈ ರೀತಿ ನೋಡ್ರಿ ಮಹಾಲಕ್ಷ್ಮಿ ಪೂಜೆ ಮಾಡಿ ಕಾಸ ಅದಕ್ಕೆ ಆರತಿ ಮಾಡಿ ಎಲ್ಲರೂ ಒಂದು ಸ್ವಲ್ಪ ಮಂಗಳಾರತಿ ಅಂದ ಕಾಸ ನಾವು ಲಲಿತಾ ಸಹಸ್ರನಾಮ ಪಠಣೆ ಮಾಡಿದ್ದು. ಅಂದ್ರೆ ನಾವು ಅಷ್ಟೂರು ಎಲ್ಲರೂ ಅಪ್ಪಾಜಿಯವರದ ಶ್ರೀಮಾತಾ ಅಪ್ಪಾಜಿ ಅವ್ರದ್ದು ನಾವು ಗ್ರೂಪ್ ಒಳಗೆ ಎಲ್ಲರೂ ಅದವು. ಅಪ್ಪಾಜಿ ಆಶೀರ್ವಾದದಿಂದ ನಮ್ಮ ಮನೆಯಲ್ಲಿ ಪ್ರತಿಯೊಂದು ಕಾರ್ಯದೊಳಗೂ ನೋಡ್ರಿ ನೀವು ಅಪ್ಪಾಜಿ ಫೋಟೋ ಇಟ್ಟಿರ್ತೀವಿ ನಾವು. ನಾಗೇಂದ್ರ ಅಪ್ಪಾಜಿ ಫೋಟೋ ಇಲ್ಲದೆ ಯಾವುದೂ ಪೂಜೆನೂ ಮಾಡಂಗಿಲ್ಲ. ಮತ್ತು ಬೆಳಗಾವಿ ಒಳಗೆ ಸತ್ಸಂಗ ಮಾಡಕ್ಕೆ ಎಲ್ಲರೂ ನಮ್ಮ ಅತ್ತಿಯವ್ರ ಮನೆಯಲ್ಲೇನ ಮೀಟಿಂಗ್ ಮಾಡ್ತಿದ್ರು. ಈ ರೀತಿಯಾಗಿ ಎಲ್ಲ ಶಾಸ್ತ್ರಗಳನ್ನು ಮತ್ತು ದೇವ ಕಾರ್ಯನೂ ಪದ್ಧತಿ ಪ್ರಕಾರ ಮಾಡಿದ್ವು. ಆಮೇಲೆ ಐದು ಮಂದಿಗೆ ಅಥವಾ 11 ಮಂದಿಗೆ ಮುತ್ತೈದೆಯರಿಗೆ ಅಂದ್ರೆ ಆರತಿ ತೊಗೊಂಬರಾಕೆ ಇರ್ತವು. ಅವರಿಗೆ ಈ ರೀತಿ ಅರಿಶಿನ ಕುಂಕುಮ ಕೊಟ್ಟು, ಆಮೇಲೆ ದಾರ ಹೊಂಗ್ಲೂಲ್ ಕೊಟ್ಟು, ಆಮೇಲೆ ಉಡಿ ಕೊಟ್ಟು, ಆರತಿ ಮಾಡಿ ಸಕ್ಕರೆ ನೀರು ಕೊಟ್ಟು ಕಾಸ ಮದುಮಗನ ಕಡೆಯಿಂದ ಒಂದು ನಮಸ್ಕಾರ, ಅಂದ್ರೆ ನಮ್ಮದೆಲ್ಲ ಕಾರ್ಯ ಮದುವೆ ಕಾರ್ಯ ಚಲೋ ಆಗಲಿ ಅಂದೇ ಮುತ್ತೈದೆಯರ ಆಶೀರ್ವಾದ ತೊಗೊಂಡು ಈ ರೀತಿಯ ದೇವ ಕಾರ್ಯಕ್ರಮ ಮುಗಿಯಿತು. ಆಮೇಲೆ ಲಕ್ಷ್ಮಿಗೆ ಆರತಿ ಮಾಡಿ ಕಾಸ ಲಲಿತಾ ಸಹಸ್ರನಾಮ ಸ್ಟಾರ್ಟ್ ಮಾಡಿದ್ವಿ ನಾವು.
ಚತುರ್ವಕ್ತ್ರ ಮನೋಹರ, ಶೂಲಾದ್ಯಾಯುಧ ಸಂಪನ್ನ, ಪೀತವರ್ಣಾತಿ ಗರ್ವಿತ, ಮೇಧೋನಿಷ್ಠ ಮಧುಪ್ರೀತ, ಬಂದಿನ್ಯಾದಿ ಸಮನ್ವಿತ, ದರ್ಜನ್ಯಾಸಕ್ತ ಹೃದಯ, ಕಾಕಿನಿ ರೂಪಧಾರಿಣಿ, ಮೂಲಾಧಾರಾಂಬುಜಾರೂಢ, ಪಂಚವಕ್ತ್ರಾಸ್ತಿ ಸಂಸ್ಥಿತ, ಅಂಕುಶಾದಿ ಪ್ರಹರಣ ವರದಾದಿ ನಿಷೇವಿತ, ಮುದ್ದೋದನಾಸಕ್ತ ಚಿತ್ತ, ಶಾಕಿನ್ಯಾಂಬಾ ಸ್ವರೂಪಿಣಿ, ಆಜ್ಞಾಚಕ್ರಾಬ್ಜ ನಿಲಯ, ಶುಕ್ಲವರ್ಣ ಷಡಾನನ, ಮಜ್ಜಾ ಸಂಸ್ಥಾ ಹಂಸವತಿ, ಮುಖ್ಯ ಶಕ್ತಿ ಸಮನ್ವಿತ, ಹರಿದ್ರಾನೈಕರಸಿಕಾ, ಹಾಕಿನಿ ರೂಪಧಾರಿಣಿ, ಸಹಸ್ರದಳ ಪದ್ಮಸ್ಥ, ಸರ್ವವರ್ಣೋಪಶೋಭಿತ, ಸರ್ವಾಯುಧಧರ ಶುಕ್ಲ ಸಂಸ್ಥಿತ, ಸರ್ವತೋಮುಖಿ, ಸರ್ವೋದನ ಪ್ರೀತಚಿತ್ತ, ಯಾಕಿನ್ಯಾಂಬಾ ಸ್ವರೂಪಿಣಿ, ಸ್ವಾಹಾ ಸ್ವಧಾ ಮತಿರ್ಮೇಧಾ ಶ್ರುತಿ ಸ್ಮೃತಿರನುತ್ತಮ, ಪುಣ್ಯಕೀರ್ತಿ ಪುಣ್ಯಲಭ್ಯ ಪುಣ್ಯಶ್ರವಣ ಕೀರ್ತನ, ಪುಲೋಮಜಾರ್ಚಿತ ಬಂಧಮೋಚನಿ ಬಂಧುರಾಲಕ, ವಿಮರ್ಶರೂಪಿಣಿ ವಿದ್ಯಾ ವಿಯದಾದಿ ಜಗತ್ಪ್ರಸೂಃ, ಸರ್ವವ್ಯಾಧಿ ಪ್ರಶಮನಿ ಸರ್ವಮೃತ್ಯು ನಿವಾರಿಣಿ, ಅಗ್ರಗಣ್ಯ ಚಿಂತ್ಯರೂಪ ಕಲಿಕಲ್ಮಷನಾಶಿನಿ, ಕಾತ್ಯಾಯನಿ ಕಾಲಹಂತ್ರಿ ಕಮಲಾಕ್ಷ ನಿಷೇವಿತ, ತಾಂಬೂಲ ಪೂರಿತ ಮುಖಿ ದಾಡಿಮಿ ಕುಸುಮಪ್ರಭಾ, ಮೃಗಾಕ್ಷಿ ಮೋಹಿನಿ ಮುಖ್ಯ ಮೃಡಾನಿ ಮಿತ್ರರೂಪಿಣಿ, ನಿತ್ಯತೃಪ್ತ ಭಕ್ತನಿಧಿ ನಿಯಂತ್ರಿ ನಿಖಿಲೇಶ್ವರಿ, ಮೈತ್ರಾದಿವಾಸನಾ ಲಭ್ಯ ಮಹಾಪ್ರಳಯ ಸಾಕ್ಷಿಣಿ, ಪರಾಶಕ್ತಿ ಪರಾನಿಷ್ಠಾ ಪ್ರಜ್ಞಾನಘನರೂಪಿಣಿ, ಮಾಧ್ವೀವಾನರಸ ಮತ್ತ ಮಾತೃಕಾವರ್ಣರೂಪಿಣಿ, ಮಹಾಕೈಲಾಸ ನಿಲಯ ಮೃಣಾಲ ಮೃದುಲೋಲಕ, ಮಹನೀಯ ದಯಾ ಮೂರ್ತಿ ಮಹಾಸಾಮ್ರಾಜ್ಯಶಾಲಿನಿ, ಆತ್ಮವಿದ್ಯಾ ಮಹಾವಿದ್ಯಾ ಶ್ರೀವಿದ್ಯಾ ಕಾಮಸೇವಿತ, ಶ್ರೀ ಷೋಡಶಾಕ್ಷರಿ ವಿದ್ಯಾ ತ್ರಿಕೂಟ ಕಾಮಕೋಟಿಕ, ಕಟಾಕ್ಷಕಿಂಕರಿ ಭೂತ ಕಮಲಾ ಕೋಟಿ ಸೇವಿತ, ಶಿರಸ್ಥಿತ ಚಂದ್ರನಿಭಾ ಭಾಲಸ್ಯೇಂದ್ರಧನುಪ್ರಭಾ, ಹೃದಯಸ್ಥ ರವಿ ಪ್ರಖ್ಯಾ ತ್ರಿಕೋಣಾಂತರ ದೀಪಿಕಾ, ದ್ರಾಕ್ಷಾಯಣಿ ದೈತ್ಯಹಂತ್ರಿ ದಕ್ಷಯಜ್ಞ ವಿನಾಶಿನಿ. ಸುತ್ತಲೂ ಕೇರಿ ನಾರಿಯರು, ಸುತ್ತಲೂ ಕೇರಿ ನಾರಿ ಮುತ್ತೈದೆ ಮುತ್ತಿನ ಗದ್ದಿಗೆ ಬೆಳಗ್ಯಾರೆ ಬೀಸೋ, ಮುತ್ತಿನ ಚವರಿ ನೀ ಬೀಸೋ. ಬಂಜೆ ಎಂಬುವ ಹೆಸರು ನೀಗೈಸು ನನ್ನವ್ವ.
ಈ ರೀತಿ ಲಲಿತಾ ಸಹಸ್ರನಾಮ ಅಂದ ಕೂಡಲೇ ಒಂದು ಮಂಗಳಾರತಿ ಅಂದ, ಆಮೇಲೆ ಆರತಿ ಮಾಡಿ ದೇವರಿಗೆ ಸಮರ್ಪಣೆ ಮಾಡಿ ಕಾಸ, ಆಮೇಲೆ ಇದು ಎಲ್ಲಮ್ಮ ದೇವಿಗೆ ಹಡ್ಡಲ್ಗಿ ತುಂಬಿಸೋದಂತೆ. ಅಂದ್ರೆ ಮನೆ ದೇವರ ಎಲ್ಲಮ್ಮ ದೇವಿ ಆಗಿರೋದ್ರಿಂದ ಐದು ಮಂದಿ ಜೋಗ್ತಿ ಅಮ್ಮಗಳ್ನ ಮನೆಗೆ ಕರೆದ ಕಾಸ ಅವರಿಗೆ ಒಂದು ಸೇವೆ, ಇದೊಂಥರ ಪೂಜೆ, ಅದು ಹಡ್ಡಲ್ಗಿ ಪೂಜೆ ಅಂತವು ಉತ್ತರ ಕರ್ನಾಟಕ ಕಡೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತಿ.
ಮಾಲಿನ ಹಾಲು ಕುದೋ ಉದೋ, ಹಾಲು ಕುದೋ ಉದೋ ಉದೋ, ಜೋಗಯ್ಯ ನಿನ್ನ ಹಾಲು ಕುದೋ ಉದೋ ಉದೋ, ತಂಗಿ ನಿನ್ನ ಹಾಲು ಕುದೋ ಉದೋ ಉದೋ, ಬಾಗಲ ನಿನ್ನ ಹಾಲು ಕುದೋ ಉದೋ.
ಈ ರೀತಿ ದೇವಕಾರ್ಯದ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಂಡನು. ನಿಮಗೆಲ್ಲರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನೋಡೋದಾರಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.